ಬಿಜೆಪಿಯಲ್ಲಿ ಮಾತನಾಡಿನೇ ಕೆಟ್ಟುಬಿಟ್ರ r ashok ಅನ್ನೋ ಪ್ರಶ್ನೆ ಉದ್ಭವ ಆಗ್ತಾ ಇದೆ. Because Munirathna ಅವರನ್ನ ಈಗ ಜಾತಿ ನಿಂದನೆ ಪ್ರಕರಣದಲ್ಲಿ ಅರೆಸ್ಟ್ ಮಾಡಲಾಗಿದೆ. ಈ ಪ್ರಕರಣವನ್ನ ಬಿಜೆಪಿಯವರು ಬಹಳ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಾಗಿತ್ತು. ಆದ್ರೆ ವಿಪಕ್ಷ ನಾಯಕರಾಗಿ r ashok ಎಲ್ಲೋ ಒಂದ್ ಕಡೆ ಎಡವಟ್ಟಿನ ಹೇಳಿಕೆಗಳನ್ನ ಕೊಡ್ತಾ ಇರೋದನ್ನ ನಾವು ಗಮನಿಸಿದಾಗ ಸಹಜವಾಗಿ ಇದು bjp high command ಮತ್ತು RSSನವರಿಗೆ ನುಂಗಲಾರದ ತುತ್ತಾಗ್ಬಿಡ್ತು. ಹಾಗಾಗಿನೇ ಈಗ RSSನವರು r ashok ಅವ್ರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಬಿಜೆಪಿಯಲ್ಲಿ ಮಾತನಾಡಿನೇ ಕೆಟ್ಟ r ashok. r ashok ವಿರುದ್ಧ ಸಂಘ ಪರಿವಾರ ಸಿಟ್ಟಾಗಿದ್ದೇಕೆ ಗೊತ್ತಾ? ಮುನಿರತ್ನ ಕೇಸ್ನಲ್ಲಿ ಅಶೋಕ್ ವಿರುದ್ಧ ಸಂಘ ರಾಂಗ್ ಆಗಿದೆ. ಅಶೋಕ್ ಇಲ್ಲ ಸಲ್ಲದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಬಿಜೆಪಿಗೆ ಬಿಗ್ ಡ್ಯಾಮೇಜ್ ಆಗ್ತಾ ಇದೆ. ಇದರಿಂದ ಮುನಿರತ್ನ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ r ashok. Vokkaliga ಸಮುದಾಯಕ್ಕೆ ಸೇರಿದ್ದಾರೆ r ashok ಅವರು. ಆದ್ರೂ ಕೂಡ ಮುನಿರತ್ನ ಅವರ ಪರವಾಗಿ ವಕಾಲತ್ತನ್ನ ವಹಿಸ್ತಾ ಇದ್ದಾರೆ. ಒಕ್ಕಲಿಗರ ಶಾಸಕರ ಕೆಂಗಣ್ಣಿಗೂ ಗುರಿಯಾಗಿದ್ರು r ashok. ಪಕ್ಷದ ಹಿರಿಯ ನಾಯಕರಿಗೂ ಕಂಪ್ಲೇಂಟ್ ಹೋಗಿತ್ತು. ದೂರಿನ ನಂತರ ಹೈಕಮಾಂಡ್ ನಾಯಕರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗ ಮುನಿರತ್ನ ಪ್ರಕರಣಕ್ಕೆ ಸಂಘ ಪರಿವಾರವೂ ಕೂಡ ಎಂಟ್ರಿ ಆಗಿದೆ. ಬೇಕಾಬಿಟ್ಟಿ ಹೇಳಿಕೆ ಕೊಡದಂತೆ RSS warning ಕೊಟ್ಟಿದೆ. ಜಾತಿ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಕಟ್ಟಪ್ಪಣೆಯನ್ನ ಹೊರಡಿಸಿದೆ. ಮಾಧ್ಯಮಗಳ ವರದಿಯ ನಂತರ ಮಾತನಾಡುವಾಗ ಅಥವಾ ಮಾಧ್ಯಮಗಳ ಜೊತೆ ಮಾತನಾಡುವಾಗ ಹುಷಾರಾಗಿರಿ. ಅಶೋಕ್ ಸೇರಿ ಎಲ್ಲಾ ನಾಯಕರಿಗೂ ಶಂಕದಿಂದಲೇ ತೀರ್ಥ ಬಂದಿದೆ. ಈಗ ಜಾತಿ ನಿಂದನೆ ಪ್ರಕರಣ, ಒಂದು ದಲಿತ ಸಮುದಾಯ ಮತ್ತೊಂದು ಒಕ್ಕಲಿಗರ ಬಗ್ಗೆ ಬಹಳ ಕೀಳು ಮಟ್ಟದಲ್ಲಿ ಮಾತನಾಡಿದ್ರು ಆ ಒಂದು ಆಡಿಯೋದಲ್ಲಿ ಮುನಿರತ್ನ ಅವರು. ಅದು ಮುನಿರತ್ನ ಅವರದ್ದೇ ಅಂತ ಹೇಳಲಾಗ್ತಾ ಇರುವಂತ ಒಂದು ಆಡಿಯೋ, ಒಂದು ಧ್ವನಿ. ಆದ್ರೆ ಮುನಿರತ್ನ ಅವರು ಹೇಳ್ತಾ ಇದ್ದಾರೆ ಅದು ನನ್ನ ಧ್ವನಿ ಅಲ್ಲ ಅಂತ ಹೇಳಿ.
ಆದ್ರೂ ಕೂಡ ಮಾತನಾಡುವಂತಹ ಸಂದರ್ಭದಲ್ಲಿ ಬಿಜೆಪಿಯವರು ಮುನಿರತ್ನ ಅವರ ಹೇಳಿಕೆಯನ್ನ ಅಥವಾ ಮುನಿರತ್ನ ಅವರನ್ನ ಸಮರ್ಥನೆ ಮಾಡಿಕೊಂಡು ಮಾತನಾಡ್ತಾ ಇರೋದನ್ನು ಕೂಡ ನಾವು ಗಮನಿಸಿದ್ವಿ. ಬಹಳ ಪ್ರಮುಖವಾಗಿ ವಿಪಕ್ಷ ನಾಯಕ r ashok ವಿಪಕ್ಷ ನಾಯಕರು ಹೌದು, ಜೊತೆಗೆ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ಹೌದು r ashok ಅವರು. ಹಾಗಾಗಿನೇ ಸ್ವಲ್ಪ ಈ ಪ್ರಕರಣವನ್ನ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕಾಗಿತ್ತು, ಇನ್ನೂ ಬೆಟರ್ ಆಗಿ ಹ್ಯಾಂಡಲ್ ಮಾಡಬಹುದಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಬಹಿರಂಗವಾಗಿಯೇ ಮುನಿರತ್ನ ಅವರ ಪರವಾಗಿ ನಿಂತ್ಕೊಂಡು ಮಾತನಾಡೋದಕ್ಕೆ ಶುರು ಮಾಡ್ತಾರೆ r ashok ಅವರು. ಇದರಿಂದ ಎಲ್ಲೋ ಒಂದ್ ಕಡೆ ಬಿಜೆಪಿ ಪಕ್ಷಕ್ಕೆ ಡ್ಯಾಮೇಜ್ ಆಗೋದಕ್ಕೆ ಶುರುವಾಗುತ್ತೆ, ಜೊತೆಗೆ ಆಡಳಿತ ಪಕ್ಷವಾಗಿರುವಂತ ಕಾಂಗ್ರೆಸ್ಗೆ ಲಾಭ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾಗಿನೇ ಇದೆಲ್ಲ ಗಮನಿಸಿದಂತ ಸಂಘ ಪರಿವಾರ ಈ ಒಂದು ಕೇಸ್ಗೆ ಎಂಟ್ರಿ ಕೊಟ್ಬಿಟ್ಟಿದೆ. ಜೊತೆಗೆ ಬಿಜೆಪಿ ನಾಯಕರಿಗೆ ತಿದ್ದಿ ಬುದ್ಧಿ ಹೇಳುವಂತೆ ಕೆಲಸ ಮಾಡ್ತಾ ಇದೆ. ನೀವು ಬೇಕಾಬಿಟ್ಟಿ ಹೇಳಿಕೆಯನ್ನ ಕೊಟ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಮುಂದಿನ ದಿನಗಳಲ್ಲಿ, ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇನ್ನು ರಾಜ್ಯದ ಎರಡನೇ ಪ್ರಬಲ ಸಮುದಾಯ ಆಗಿರೋದು ಒಕ್ಕಲಿಗ ಸಮುದಾಯ. ಒಕ್ಕಲಿಗರನ್ನ ಅವಹೇಳನ ಮಾಡಲಾಗಿದೆ, ಅವಮಾನ ಮಾಡಲಾಗಿದೆ. ಒಕ್ಕಲಿಗ ಮಹಿಳೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರೆ. ಇಂಥವ್ರ ಬಗ್ಗೆ ನೀವು ಸಮರ್ಥನೆ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಎಚ್ಚರಿಕೆಯ ಸಂದೇಶವನ್ನ r ashok ಮತ್ತು ಬಿಜೆಪಿ ನಾಯಕರಿಗೆ ಸಂಘ ಪರಿವಾರ ನೀಡಿದೆ ಅನ್ನೋದು ಗೊತ್ತಾಗ್ತಾ ಇದೆ.